The next day.
ಎಲ್ರಿಗೂ ಬೆಳಗ್ಗಿನ ಶುಭೋದಯಗಳು. ಹಿಂದಿನ ವಿಡಿಯೋದಲ್ಲಿ ಹೇಳಿದಂಗೆ ಇವತ್ತು ಗದ್ದೆ ನಾಟಿ ಮಾಡ್ತಾ ಇದೀವಿ. ಸೊ ಆಲ್ರೆಡಿ ವರ್ಕರ್ಸ್ ಎಲ್ಲ ಬಂದಿದ್ದಾರೆ, ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತಿನ ವ್ಲಾಗ್ ಎಲ್ಲ ಹೇಗೆ ಗದ್ದೆ ನಾಟಿ ಮಾಡ್ತೀವಿ ಹೇಗೆ ಅಂತ ತೋರಿಸ್ಕೊಡ್ತೀವಿ. ಸೊ ಲಾಸ್ಟ್ ತನಕ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಲಾಸ್ಟ್ ತನಕ ನೋಡಿ.
ಗಂಟೆ ಬೇಕು ಇದೆಲ್ಲ ಮುಗ್ಸೋಕ್ಕೆ?
ಒಂದ್ ಗಂಟೆ.
ಒಂದು ಗಂಟೆ.
ಒಂದ್ ಗಂಟೆವರೆಗೂ ಆತ ಮಧ್ಯಾಹ್ನ.
ಹ್ಞೂ, ಮಧ್ಯಾಹ್ನ ಒಂದು ಗಂಟೆ.
ಇರ್ಲಿ, ಹಾಳು ಬಿದ್ದೋಗ್ಲಿ.
ಏ ಇಲ್ಲ, ಕೇಳ್ದಂಗೆ. ಹುಬ್ಳಿ
ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಿದ್ದೆ, ಮಿರ್ಚಿ ಮಂಡಕ್ಕಿನ ತಿಂದು ಚಾ ಕುಡ್ದೆ.
ನಿಮ್ ಕಡೆ ಎಲ್ಲ ಗದ್ದೆ ನಾಟಿ ಉಂಟಾ?
ನಮ್ಮ ಕಡೆ ಗದ್ದೆ ನಾಟಿ ಇಲ್ಲ, ನಮ್ಮ ಕಡೆ ಎಲ್ಲ ಬಯಲ್ಸೀಮೆ ಅಲ್ಲ, ಜೋಳ ಅದು ಇದು ಎಲ್ಲ. ಹಾಂ ಹಾಂ,
ದುಡ್ಡು ಮಾಡ್ತೀನಿ ಆ ಕಡೆ ಎಲ್ಲ.
ನಮ್ಮ ಒಂದಷ್ಟು ಡಿಮ್ಯಾಂಡ್ಗಳವೆ ಸರ್.
ಡಿಮ್ಯಾಂಡ್ಸ್ ಏನದು?
ಹ್ಮ್ ಸಂಜೆ ಎಂಟು ಗಂಟೆ ಆಯ್ತಿದ್ದಂಗೆ ಒಂದ್ ಫುಲ್ ಬಾಟ್ಲು ಕೊಟ್ಬಿಡ್ಬೇಕು ಸರ್. ಬ್ರ್ಯಾಂಡ್ ಯಾವ್ದಾದ್ರೂ ಪರವಾಗಿಲ್ಲ.
ಕಿತ್ತು ಕಿತ್ತು ಗುಡ್ಡೆ ಹಾಕ್ಬಿಡೋಮದು.
ಬರೀ ಇಂಥದೆಯಾ.
ಪುನೀತ್ ಅವ್ರಿಗೆ ಒಂದು ಎನರ್ಜಿ ಡ್ರಿಂಕ್ ಬೇಕಾಗಿದೆ, ಅಲ್ಲಾಡ್ತಾನೆ ಇಲ್ಲ. ಟ್ರ್ಯಾಕ್ಟರ್ ಕೆಲಸ ಮುಗೀತಾ? ಕರ್ಸಪ್ಪ. ನಾವು ಈಗ ಬ್ಯಾಕ್ ಟು ವರ್ಕ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇದನ್ನ ಇಲ್ಲಿ ನೀಟಾಗಿ ನೇತಾಕ್ಬಿಡೋಣ. ನೇತು ಹಾಕಿ ಇಲ್ಲಿಗೆ ಹಾಕೋಣ. ಓಕೆ, ಇಲ್ಲಿ ಇಟ್ಟು ಬಿಡೋಣ. ಗದ್ದೆ ನಾಟಿ ಅಂತೆ ಫಸ್ಟ್ ಟೈಮ್ ಲೈಫಲ್ಲಿ ನಾನು ಏನೋ ಒಂಥರ ಡಿಫ್ರೆಂಟಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಏನೋ ಕಾಳುಗಳಿದೆ, ಏನು ಕಾಳುಗಳಿದು? ಇಲ್ಲ, ಇದು ಗೊಬ್ಬರ ಏನಾ? ನಿಗರ್ಕೊಬಿಟ್ಟಿದ್ದೀನಿ ತಿಂದಿಗಿಂದು ಟಚ್ ಮಾಡಿ. ಮೊದಲೇ ಬೆರಳು ಸುಮ್ಮನೆ ಇರಲ್ಲ, ಬಾಯಲ್ಲಿ ಹೋಗುತ್ತೆ. ಹಾರ್ಡ್ ವರ್ಕಿಂಗ್ ಮಧು. ಈಗ ನಾವು ಗದ್ದೆಗೆ ಇಳಿಬೋದಾ?
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕಾಲ್ಗಿಲ್ಗೆ ಏನೋ ಚುಚ್ಚಲ್ವಾ? ಅಲ್ಲ, safety precaution first time ಪ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಗದ್ದೆಗೆಲ್ಲ ಇಳಿತಾ ಇದ್ದೀವಿ. ಅದಕ್ಕೆ ಇಲ್ಲಿ ಬೇರೆ ನೀರಲ್ಲಿ ಏನೋ ಚಿಕ್ಕ ಚಿಕ್ಕದಾಗಿ ಏನೋ ಬರ್ತೈತೆ, ಏನೂ ಇಲ್ಲ. ಜೈ ಮಕ್ಕಳಮ್ಮ ಅಬ್ಬ, ಒಂಥರ ಡಿಫ್ರೆಂಟ್ ಲೈಫ್ ಎಕ್ಸ್ಪೀರಿಯನ್ಸು. ಏಯ್ ಹಾಯ್, ನೀನು ತಿಂಡಿ ಮಾಡ್ದಾ?
ಹಿಂಗೆ ಅಡ್ಡದಿಡ್ಡಿ ಬರ್ಬೋದೇನಾ? ಏನೋ ಮೊಣಕಾಲ್ವರೆಗೂ ಹೋಯ್ತಿದೆ ಕಾಲು ಚಪಾಕ್. ಸೊ ಇಲ್ಲಿನೂ ಟ್ರ್ಯಾಕ್ಟರ್ ಹೋಗಿಲ್ಲ ಅಲ್ಲ? ಟ್ರ್ಯಾಕ್ಟರ್ ಬಂದ ತಕ್ಷಣ ನಾನೇ ಓಡಿಸ್ತೀನಿ. ಫುಲ್ಲು ಹತ್ತು ನಿಮಿಷದಲ್ಲಿ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ. ತಾವೇನು ಮಾಡ್ತಿದ್ದೀರೋ? ಆಗ್ಲಿಂದ ಇಲ್ಲೇ ಇದ್ದೀರಿ ಆಟ ಆಡ್ಕೊಂಡು.
No comments. No comment.
ಹೊದ ಕಟ್ತಾ ಇದೀವಿ.
ಬದ ಅಂದರೆ ಬದಿ, ಅಂದರೆ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಒಡ್ಡು.
ಅಂದ್ರೆ ನೀರಿನ
ರಾಜರಾಜ ತಿಲಕ್ ವರ್ಮ ಅವ್ರು ಏನು ಮಾಡ್ತಿದ್ರು? ನೀರಿನ ದಿಕ್ಕನ್ನೇ ಬದಲಿಸುತ್ತಿರುವರಿ ಇವರು. ಆ ದಿಕ್ಕಿಗೆ ಮಾರ್ಗದರ್ಶಕರಾಗಿ ಬದಿ ಕಟ್ತವ್ರೆ. ಅಣ್ಣ ತಮ್ಮರ ಸಹಯೋಗದಿಂದ ಒಡ ಹುಟ್ಟಿದವರು ಪಿಕ್ಚರ್ ರಿಲೀಸ್ ಆಗ್ತಾ ಇದೆ ಇಲ್ಲಿ.
ಬನ್ನಿ, ಒಂದು ಕೈ ಹಾಕಿ.
ಇಲ್ಲಪ್ಪ, ಕಾಲು ಕೆಸರಾಗಿದ್ದು ಸಾಕು, ಕೈ ಕೆಸರಾಗಬಾರ್ದು. ಆಲ್ರೆಡಿ ಮೊಸರು ತಿಂದು ಬಂದಿದ್ದೆ ನಾನು ಬೆಳಿಗ್ಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹೋಗದ ಇಳಿಬೇಕು. ಕೆಲಸ ಮಾಡಿದ್ರೆ ಒಂದು ಸ್ವಲ್ಪ ಬಾಡಿ ವರ್ಕೌಟ್ ಆಗುತ್ತೆ.
ಮಾಡೋಣ ಈಗ. ನಿಮ್ಮ ಡ್ಯಾಡಿ ನೋಡಿ ನೋಡಿ ಹೆಂಗೆ ಕೈ ಹಾಕಿ ಅಂತದೆ, ಅವಾಗ ಮಾಡ್ತೀನಿ. ಈಗಲೇ ಎನರ್ಜಿ ಲಾಸ್ ಮಾಡ್ಕೊಳ್ಬೇಡ.
ಇನ್ನೇನು ಇನ್ನೇನು ಕೈ ಹಾಕೋದೇನಿಲ್ಲ, ಎಲ್ಲ ಮುಗೀತು.
ಈ ಅದ್ಭುತ ವ್ಯಕ್ತಿಗಳ ಹೆಸರು ಕಿರಣ್ ಅಲ್ವಾ?
ಅಲ್ಲ ಪ್ರೇಮ್.
ಪ್ರೇಮ್ ಅವರೇ, ನಿಧಾನವಾಗಿ ಹೋಗ್ಲಿ. ಈ ಪಾಚಿ ಕಟ್ಕೊಂಡ್ಬಿಟ್ಟದೆ ಪುನಿ ಇಲ್ಲಿ. ಈಗ ನಾವು ಆ ದಿಕ್ಕಿಗೆ ಹೋಗಿ ಅಲ್ಲಿ ನಮ್ಮ ಕಂಟೆಂಟ್ ಮೋದವರಿದ್ದಾರೆ, ಹೋಗಿ ಏನು ಕಿತ್ ಕಿತ್ ಗುಡಿ ಹಾಕ್ತಾರೆ ನೋಡ್ಕೊಂಬರೋಣ ಬನ್ನಿ. ಹಾಂ, ಬೆಳ ಬೆಳಗ್ಗೆ ಒಂದು ಒಳ್ಳೆ ಸುಂದರವಾದಂಥ ಜಾಗಕ್ಕೆ ಬಂದಿದ್ದೀವಿ. That is ಪುನಿಯವ್ರ ತೋಟ, ಗದ್ದೆ ಅಂತಲೇ ಕರಿಬೋದು. ಮೇಲ್ಗಡೆ ತೋಟ ಇದೆ, ಈ ಕಡೆ ಎಲ್ಲ ಗದ್ದೆ ಸೆಕ್ಷನ್ನು, ಫುಲ್ ಗ್ರೀನರಿ. ನಿನ್ನೆ ಸಖತ್ತಾಗಿ ಮಳೆ ಆಗಿದೆ. ಈ ಕಡೆ ಫ್ರೆಶ್ ಆಗಿ ಈಗ ನಾಟಿ ನಡೀತಾ ಇದೆ. ನಾಟಿ ನನ್ನ ಲೈಫಲ್ಲಿ ನಾನು ಹೇಳಿದಂಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ಗದ್ದೆಗೆ ಇಳಿದಿದ್ದೆ ಬರಿಗಾಲಲ್ಲಿ ಫಸ್ಟ್ ಟೈಮು. ನಮ್ಮ ಉತ್ತರ ಕರ್ನಾಟಕಕ್ಕಿಂತ ಒಂಥರ ಟೋಟಲಾಗಿ ಡಿಫ್ರೆಂಟಾಗಿರೋ ಜರ್ನಿ, ಪ್ರೊಸೀಜರ್ಸು, ಬೆಳೆನೂ ಡಿಫ್ರೆಂಟು, ಎಲ್ಲವೂ ಡಿಫ್ರೆಂಟು. ಆದರೆ ಒಂದೇ ಒಂದು ಉದ್ದೇಶ, that is ಕೃಷಿ. ಸೊ ಎಷ್ಟು ಪ್ರೀತಿಯಿಂದ ಮಾಡ್ತಾಯಿದ್ದಾರೆ. ಮಧುವರೇ, ಗುಡ್ ಮಾರ್ನಿಂಗ್. ನಮ್ಮ ಮಧುವರು ಈ green green cut off plants ಏನಿದೆ ಇದನ್ನು ಎಲ್ಲರಿಗೂ ವರ್ಕರ್ಸ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸಲ್ಲಿ ಅದನ್ನ ಪ್ಲೇಸ್ ಮಾಡಿ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಆ ಕಡೆ ಎಲ್ಲ ವರ್ಕರ್ಸ್ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನು ನಾಟಿ ಅಂತ ಕರಿತೀವಿ. ಈಗ ಅಲ್ಲಿಗೆ ಹೋಗೋಣ ಬನ್ನಿ. ನೀವು ನೋಡ್ಬೋದು, ಒಂಥರ ಕೆಸರು, ಜಸ್ಟ್ ಮಿಸ್ಸು ಹೊಗೆ ಆಗ್ತಿದ್ದೆ.
Such a loophole this is that it is one more fuck. <laughs> Crazy ಇತ್ತು. ಮುಂದೆ ಹೋಗೋಣ. ಫಸ್ಟ್ ಟೈಮ್ ಅಲ್ವಾ, ಎಲ್ಲಿ ಏನಿರುತ್ತೆ ಅಂತ ಗೊತ್ತಿಲ್ಲ. ಸ್ಟಿಲ್ ಸ್ಟೇಬಲ್. ಹೋಗೋಣ ಮುಂದೆ. ನೋಡ್ಬೋದು ನೀವು, ವರ್ಕರ್ಸ್ ಎಲ್ಲ ತಮ್ಮ ನಾಟಿ ವರ್ಕ್ನ ಶುರು ಮಾಡಿದ್ದಾರೆ. Hopes something beautiful this is. ಮಧುರೆ, how's experience?
ಹಾಂ ಹೇಳಿ captain.
ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿ? ಹರಸಾಹಸ ಮಾಡುತ್ತಿರುವ ಪುನೀತ್ ಡ್ಯಾಶ್ ಡ್ಯಾಶ್
ಗುದ್ಲಿ ಕೆಲಸ ಮಾಡಾದ್ಮೇಲೆ ಒಂದು ಹೇಳ್ಕೊಡ್ತೀನಿ ನೋಡು. ಯಾವುದೇ ಗುದ್ಲಿ ಕೆಲಸ ನೀನು ಮಾಡಾದ್ಮೇಲೆ ಗುದ್ಲಿನ ಕ್ಲೀನ್ ಮಾಡಬೇಕು, ಇಲ್ಲ ಅಂದರೆ ನಿದ್ದೆ ಬರಲ್ಲ ಮಗನೇ.
ಹ್ಞೂ ಬಿಚ್ಚ ಬಡ್ಡೆ
Emotional damage.
ಏನ್ ಮಾಡೋಣ, ಗುದ್ದಲ್ಲ ಸಲಿಗೆ ಅದು.
ಯಾವನೇನ ನಾನು ಅಲ್ಲಿಂದ ಇದು ಮಾಡ್ಕೊಂಡ್ ಬಂದಿದ್ದೀನಿ, ಇಲ್ಲಿ ಬಂದು ಕೆಸರುಗದ್ದೆಗೆ. ಅನ್ಎಜುಕೇಟೆಡ್ಗಳನ್ನ ಕರ್ಕೊಂಬಂದ್ರೆ ಹಿಂಗೆ.
ಕಿತ್ತು ಕಿತ್ತು ಎಸಿತವ್ರೆ ಮಧುವರು. ಟಾರ್ಗೆಟ್ ರೀಚ್ ಆಗ್ತಾ ಇದ್ದಾವೆ. ಪುನಿಯವರು ಗುದ್ಲೆ ಜೊತೆ ಹರಸಾಹಸ. ಬೋರಾದ್ರೂ ಇರುವೆ ಕಡಿತು. ಪುನಿಯವರು ಅಮ್ಮ ಬಂದಿದ್ದಾರೆ. She is you know verifying all the work. ಈ ಇಬ್ಬರು ಯುವ ಪುರುಷರು ಖಾಲಿ ಕೂತಿದ್ದಾರೆ. ದುಬಾಕ್ ದುಬಾಕ್ಗಳು ಇಬ್ಬರೂ. ಇವನು ಇವನು ಸುಮ್ಮನೆ ಡೌ ಮಾಡೋದು ಬರುತ್ತೆ. ಇಲ್ಲಿ ವರ್ಕ್ ಮಾಡ್ತಿರೋದೇ ಈ ಹುಡುಗ.
Tank tank ఇచ్చిన.
ಇವ್ರು ಬರೀ ಶೋಕಿ. ಈಗ ಅಲ್ಲಿಂದ ಇಲ್ಲಿಗೆ ಬರ್ತಿರೋ ಕಾರಣ ಇವ್ರದ್ದು ಫೋಟೋಶೂಟ್ ಮಾಡಬೇಕಂತೆ. ಏನೇ ಅಂದರೆ ಈ ಸಲಾಕೆ ತಗೊಂಡು ಬರ್ತಾರೆ ನೋಡಿ ಈಗ. ಏನು ಮಾಡ್ಬೇಕಪ್ಪ ಮಧು? ಏನು ಮಾಡ್ಬೇಕೀಗ?
ಎಂತದಿಲ್ಲ.
ಏನೋ ಅಂದೆ,
ಹಾಂ ಅದು ಮಾಡು ಮಾಡು ಮಾಡು.
ಏನದು?
ಏನಿಲ್ಲ ಬ್ರೋ, ಎರಡು ಕಂತೆ ನಾವು ಹಿಂಗೆ ಇಟ್ಕೊತೀವಿ.
ಫೋಟೋ ತೆಗಿಬೇಕಾ?
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಏ ತಡೆಯಲಿ.
ಈಗ ಟ್ರ್ಯಾಕ್ಟರ್ ಬಂತು, ಅವೆರಡು ಗದ್ದೆ, ಇದೊಂದು ಗದ್ದೆ ಆಯಿತು, ಅದೊಂದು ಗದ್ದೆ ಆಯಿತು. ವರ್ಕರ್ಸ್ ಎಲ್ಲ ತುಂಬ ಫಾಸ್ಟಾಗಿ ಮುಗಿಸ್ಕೊಂಬಂದರು ಎಲ್ಲನೂ. ಇವಾಗ shifting to this one. So ಅದಕ್ಕೆ ಬೇಕಾಗಿರೋ ಫಲವತ್ತತೆ ಕಾಪಾಡಲು, ಆಮೇಲೆ ಬೇಕಾಗಿರೋ ಆ ಗ್ರೌಂಡ್ ನೇಚರ್ನ ಬಿಲ್ಡ್ ಮಾಡೋಕ್ಕೆ ಇವಾಗ ಜಸ್ಟು ಟ್ರ್ಯಾಕ್ಟರ್ ಬಂದಿದೆ. ಸೊ ಟ್ರ್ಯಾಕ್ಟರ್ನಿಂದ ಎಲ್ಲ ಮಣ್ಣು ಮಿಕ್ಸಿಂಗ್ ನಡೀತಾ ಇದೆ, ನೀವು ನೋಡ್ಬೋದು. ಸೊ ಇವತ್ತಿಗೆ ಇದೊಂದು ಮತ್ತು ಇದೊಂದು ಆದರೆ ಎಲ್ಲ ಮುಗೀತು.
ಎಷ್ಟು ವರ್ಷದಿಂದ ನಾಟಿ ಮಾಡ್ತಿದ್ರಿ ನೀವು?
ಸಣ್ಣ ಹುಡುಗಿರಿಂದಲೇ.
ನಾಟಿಗೆ ಹೆಣ್ಮಕ್ಳೇ ಜಾಸ್ತಿ ಅಲ್ಲ ಯಾಕೆ?
ಗಂಡು ಮಕ್ಳಿಗೆ ನಡಕ್ ಬರಕ್ಕಲ್ವಲ್ಲಪ್ಪ.
No comments.
ಹೌದಾ? ಪುನೀತ್ ಅವರು ಈಗ ತಮ್ಮ ಎಲ್ಲ ಗದ್ದೆ ಕೆಲಸಗಳನ್ನು ಮುಗಿಸ್ಕೊಂಡು ಪ್ಯಾಕಪ್ ಪ್ಯಾಕಪ್
ಫೈನಲ್ಲಿ ಫೈನಲ್ಲಿ ಗದ್ದೆ ನಾಟಿ ಆಗಿದೆ. ಇವಾಗ ಏನಂದರೆ ಶಸ್ತ್ರಾಸ್ತ್ರಗಳನ್ನ ಯೂಸ್ ಮಾಡಿರ್ತೀವಲ್ಲ, ಅದನ್ನು ತೊಳೆಯೋ ಸಮಯ. ಬನ್ನಿ ಚೆನ್ನಾಗಿ ತೊಳ್ಕೊಂಡು.
ಬನ್ನಿ. ನ್ಯಾಚುರಲ್ ರಿಸರ್ವ್ಡ್ ವಾಟರಲ್ಲಿ ಮಧು ಅವರು ಆಲ್ರೆಡಿ ಶುರು ಹಚ್ಕೊಂಡಿದ್ದಾರೆ,
ಮಧುವರು ಹೆವಿ ವರ್ಕ್ ಮಾಡಿದ್ದಾರೆ ಇವತ್ತು.
ತುಂಬ ಕೆಲಸ ಮಾಡಿದ್ದಾರೆ.
ಮಧು ತೋರಿಸಿದ್ದಾರೆ ಇವತ್ತು ಏನು ಅಂತ. ಮಧು ಎಷ್ಟು ಮಧು ಸಿದ್ದಂಗಂದ್ರೆ ಏನು ಅನ್ನೋದನ್ನ ಇವತ್ತು ತೋರಿಸಿದ್ದಾರೆ ಮಧುಸೂದನ್.
ಇವ್ರಿಗೆ ಒಂದು ಜಸ್ಟ್ ಮಿಸ್.
ಅವರ ತಾಕತ್ತು, ಮಧುವರ ಕೆಲಸ ಚೆನ್ನಾಗಿ ಮಾಡಿದ್ರು.
ಮತ್ತೆ ಹೆಂಗಿತ್ತು ಇವತ್ತು day? Went well or not?
Day spent very well.
Very well.
ಈ ಥರ ಕೆಲಸ ಎಂದೂ ಮಾಡಿದ್ದಿಲ್ಲ ನನ್ನ ಜೀವನದಲ್ಲಿ. ಬಟ್ ಫಸ್ಟ್ ಟೈಮ್ ಈ ಥರ ಕೆಲಸ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಗದ್ದೆ ನಾಟಿ ಎಲ್ಲ ಮಾಡೋದು ದೂರಿಂದ ನೋಡಿದ್ದೆ. ಬಟ್ ಫಸ್ಟ್ ಟೈಮ್ ನಾನೇ ಕೈಯಾರೆ ಕೆಲಸ ಮಾಡಿದ್ದೀನಿ.
ಹಾಂ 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 ಓಕೆ,
ಅದೇ ತುಂಬ ಖುಷಿ. ಮನುಷ್ಯ ಯಾವಾಗಲೂ ಏನೋ ಹೊಸ ಕೆಲಸ ಮಾಡೋಕೆ ತುಂಬ ಖುಷಿಯಾಗಿರ್ತಾನಂತೆ. ಇವತ್ತು ಹೊಸ ಕೆಲಸ ಮಾಡಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ, ಏನೋ ಒಂದು ಕಲಿತೆ ಅಂತ.
ತುಂಬ ಒಳ್ಳೆ ಕೆಲಸ. ಹ್ಞೂ, ಈಗ ಎಲ್ಲ pack up and cleaning process is going on. That's the field where we have done our work, a small work actually, not a big one.
ಇದೇನು ಕಾಲಲ್ಲಿ ಬೆಳಗದು,
ಇವತ್ತಿನ ಕೆಲಸ ಜಾಸ್ತಿ ಇದರಲ್ಲೇ ಮಾಡಿದ್ದು, ಹಾಗಾಗಿ ಕ್ಲೀನಾಗಿ ತೊಳಿಬೇಕು ಇದನ್ನೆಲ್ಲ.
ಕಾಲೆಲ್ಲ ಬೆಳಗ.
ಅಯ್ಯೋ ದರಿದ್ರದವನೇ. ಏಯ್.
ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. Let's meet the family members.
ಆಯ್ತಪ್ಪ, ನಿನ್ನ ನಾಟಿ ನಾಟಿ ಮುಗಿಸ್ ಬಂದಿದ್ದೀವಿ.
ಪಾಪ ಈ ಮಕ್ಳನ್ನ ಮಾಡ್ತಿದ್ಯಲ್ಲ ಹೇಳು.
ಏ ನಾನು ಯಾವಾಗಲೂ ಹೇಳಿಲ್ಲ, ನಾವೇ ನಾವು ಮಾಡ್ತಿರೋದು.
ಅವರಿಗೆ ಖುಷಿ ಅಂತೆ, ಯಾವುದೋ ಹೊಸ ಥರ ಕೆಲಸ ಇದು ಅಂತ.
ಯಾಕೆ ಈ ಕಡೆ ಇದೆ ನಿಮ್ ಕಡೆ ಗದ್ದೆ?
ಇಲ್ಲ ಇಲ್ಲ, ಗದ್ದೆ ಇಲ್ಲ, ಗದ್ದೆ ಇದೆ, ಮಾಡಿದೆ ಇಲ್ಲ.
ನಮ್ಮ ಬಯಲು ಸೀಮೆ ಅಲ್ಲ ಆಂಟಿ, ಸೊ ಬೇರೆ ಥರ ಬೆಳೆ.
ಕಾಲು
ಬೆಳಿ ಬೆಳಿಗ್ಗೆ ಅದು ಕಡುಬು ಮಾಡಿದ್ರಲ್ಲ, ಹೆಂಗೆ ಮಾಡಿದ್ರಿ ಅದು?
ಏನು
ಬೆಳಿಗ್ಗೆ ಕಡುಬು ಮಾಡಿದ್ರಲ್ಲ, ಹೆಂಗೆ ಮಾಡೋದದು?
ಅಕ್ಕಿದು ಅಕ್ಕಿ ಹಿಂಡಿ ಇದೆಯಲ್ಲ, ಅದನ್ನ ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳೋದು.
ಹಾಂ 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 ಹಾಂ
ಸ್ವಲ್ಪ ಪೂರ್ತಿ ಪುಡಿ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಲೈಟಾಗಿ.
ಓಕೆ. ಹ್ಞೂ
ಆಮೇಲೆ ನೀರು ಮಳಸ್ಕೋಬೇಕು.
ಹಾಂ
ಎಷ್ಟು ಅಕ್ಕಿ ತಗೊಂತೀವಿ ಆ ಅಳತೆ ಮಾಡ್ಕೊಂಡು ನೀರು ಮಳಸ್ಕೊಂಡು ಹಾಕೊಂಡು.
ಹಾಂ ಹ್ಞೂ, ಚೆನ್ನಾಗಿತ್ತು. ಡಿಫ್ರೆಂಟಾಗಿ ತಿಂದಿದ್ದು ನಾನು, ಚೆನ್ನಾಗಿತ್ತು.
ಇಲ್ಲ ವಾಯ್ಸ್ ಬರ್ತೈತಿ ಇಲ್ಲಿ.
ಇಲ್ಲಿ ನಾವೇ ಇದ್ದೀವಿ.
ಓ ಹಾಗೆ
ನಾಗಿನಾ?
ನಾಗಮ್ಮ.
ಏನ್ ನಿಮ್ಮ ಫ್ರೆಂಡ್ ಕರ್ದಂಗೆ ಕರಿತೀಯಾ?
ನಾನು ಇವತ್ತು ನಿಮ್ಮನೆ ಜಾಗ ಉರಿದ್ನಪ್ಪ.
ಹಾಂ, ಒಳ್ಳೆ ಕ್ಲಾಸ್ಮೇಟಿಗೆ ಕರ್ದಂಗೆ ಕರಿತಾನೆ ನಾಗಿ ಅಂತ. ಅವ್ರ ಕ್ಲಾಸ್ಮೇಟಿಗೆ ಕರ್ದಂಗೆ ಕರಿತಾನೆ ನಾಗಿ ಅಂತ.
ಎಲ್ಲ ಹಂಗೆ ಮಾತಾಡ್ತವೆ.
ಹ್ಞೂ,
ಅದಕ್ಕೆ ಹಂಗೆ ಕರೆದ್ರೇನೆ ಇಷ್ಟ.
ಹಂಗೆ.
ಹ್ಞೂ
ಅಜ್ಜಿನಲ್ವಾ?
ಹ್ಞೂ ಹ್ಞೂ
ಕರಿತವೆ.
ಏನಿಲ್ಲ, ಅವಾಗ ಅವಾಗ ಪ್ರೀತಿ ಜಾಸ್ತಿ ಆದಾಗ ಕರೆಯೋದು.
ಸೊ ಸೌದೆ ಶುರುವಾಗಿದೆ ಹಂಗಾರೆ, ಬಿಸಿನೀರು ಬರುತ್ತೆ.
ಆ
ಸೌದೆ ಶುರುವಾಗಿದೆ, ಬಿಸಿನೀರು ಬರುತ್ತೆ.
ಹ್ಞೂ
ನೀರು ಬಿಟ್ರಾ?
ಹ್ಞೂ ಬಿಟ್ಟವ್ರೆ.
ಹೌದು, ಚೆನ್ನಾಗಿ ಸ್ನಾನ ಮಾಡಪ್ಪ. ಇವಿ ಏನು ಇವಿ ಕೆಲಸ ಮಾಡ್ಬಿಟ್ಟ ಗದ್ದೆ ನಾಟಿಲಿ.
ಚಡ್ಡಿ ಒದ್ದೆ ಆಗ್ಬಿಟ್ಟದೆ.
ಹ್ಞೂ, ಚಡ್ಡಿ ಎಲ್ಲ ನೆಂದೋಗಿವೆ, ಬಿಚ್ಚಾಕಿ ತೊಳ್ದಾಕನ.
ಹಾಂ, ಮೇಲೆ ಬೆಚ್ತೀವಿ, ಮೇಲೆ ಇಲ್ಲ ಬೇಡ.
ಹ್ಞೂ ನಡ್ರಿ, ಫುಲ್ ಕೆಲಸ ಮಾಡ್ಬಿಟ್ಟವ್ರೆ, ನಾಟಿ ಮಾಡ್ಬಿಟ್ಟು. ಹ್ಞೂ,
ಕೆಲಸ ನಾಟಿ ಮಾಡಬಿಟ್ಟು ಸುಮ್ಮನೆ ನಿಂತ್ಕೊಂಡಿರಂತ ಕೆಲಸದಲ್ಲಿ.
ಆಫೀಸ್ ಕೆಲಸ ಬಿಟ್ಟು.
ಇಲ್ಲ ಇಲ್ಲ ಮಾಡಿ.
ಅಲ್ಲಿ ಗದ್ದೆ ನಾಟಿ ಮಾಡೋರು ಇವ್ನಿಗೆ ಹೇಳೋದು, ಸುಮ್ಮನೆ ನಿಂತ್ಕೊಂಡು ಏನು ನೋಡ್ತಾ ಇದ್ರ, ಬನ್ನಿ ನೀವು ಬನ್ನಿ ಅಂತ.
ಅವ್ರು ಹೋಗಕ್ ಬೇಗ.
ಹಾಂ, ಅವ್ರು ಹೋಗಿ ಬೇಗ ಅದೇ.
ಹ್ಞೂ ನಡ್ರಿ, ಫ್ರೆಶ್ ಆಗೋಣ.
ಬನ್ನಿಯಪ್ಪ, ಫ್ರೆಶ್ ಅಪ್ ಆಗೋಣ.
ಬಿಂದಾಸ್ ಬಾಯ್ಸ್ನ ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಮಾಡಿ.
ಕಮೆಂಟು.
ಕಮೆಂಟ್.
ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.